ಅಂತವ್ರು ನಮ್ಮ ಪರಸ್ ಆಟ ರೊಕ್ಕ ಇದ್ದಂದ್ರೆ ನಾಯಕ್ ಚಳ ಬಡ್ಡ್ಯಾಗ ಬರ್ತಿದ್ನಿ.
ಸಭಾ ಪಂಡಿತರಲ್ಲಿ ಸವಿನಯದ ಪ್ರಾರ್ಥನೆ.
ಹಾ, ಸವಿನಯದ ಪ್ರಾರ್ಥನೆ.
ಯಾವತ್ತು ಇಲ್ಲಿ ಕೂಡಿರ್ತಕ್ಕಂಥ
ಹಾ, ಯಾವತ್ರೀಪ?
ಎಲ್ಲ ನನ್ನ ಆತ್ಮೀಯ ಕಲಾಬಂಧುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸಿ ಗಪ್ರೆಪ್ಪ ಗಪ್ರೆ ಹುಡುಗರೇ ಗಪ್ರೆ.
ಇವತ್ತಿನ ದಿವಸ ಒಂದು ಹಿರೇಮಣ್ಣೂರು ಗ್ರಾಮದೊಳಗ,
ಹಾ, ಹಿರೇಮಣ್ಣೂರು ಗ್ರಾಮದೊಳಗೆ ಏನಾಗೈತಿಪ್ಪ?
ಡೊಳ್ಳಿನ ಪದ ಭಾಳ ಚಂದ ನಡೆದಾವ.
ಏ ಒಳ್ಳೆ ಹಸಲ್ ನಡ್ದಾವ ಡೊಳ್ಳಿನ ಪದಗಳು.
ನಾವೇನು ಮಾತಾಡಿದೆವು, ಸರ್ಜೋಡಿ ಕಲಾವಂತರು ಏನು ಮಾತಾಡಿದ್ರು,
ಹೌದಪ್ಪ ಹೌದು.
ವಿಷಯ ಒಂದು ಏನು ಪ್ರತಿಪಾದನೆ ಮಾಡೋದು ಅನ್ನುವಂಥ ತಮ್ಮೆಲ್ಲರಿಗೆ ತಿಳಿದಿರ್ತಕ್ಕಂಥ ಮಾತೈತಿ.
ಹೌದಪ್ಪ ಹೌದು ಐತಿ.
ಯಾಕಂತ ಕೇಳಿದ್ರ ಇವತ್ತ ಭಗವಂತ ಬಾಯಿ ಕೊಟ್ಟಾನಪ್ಪ ಅಂತಂದ್ರ,
ಹಾ, ಭಗವಂತ ಬಾಯಿ ಕೊಟ್ಟಾನಂದ್ರ ಬಂಗಾರ ಖಣಿ ಮಾಡ್ಕೋಬೇಕು,
ಬಚ್ಚಲು ಕುನಿ ಆಗಬಾರ್ದು ಬೀರು.
ಹೌದಪ್ಪ ಹೌದು.
ಯಾಕಂತ ಕೇಳಿದ್ರೆ ಸುಮ್ ಸುಮ್ಕೆ ಭಗವಂತ ಕೈ ಕೊಟ್ಟಿಲ್ಲ, ಕಾಲ ಕೊಟ್ಟಿಲ್ಲ, ಕಣ್ಣು ಕೊಟ್ಟಿಲ್ಲ, ಕಿವಿ ಕೊಟ್ಟಿಲ್ಲ.
ಹಾ, ಎಲ್ಲ ಒಂದೊಂದು ಕೆಲಸ ಕೊಟ್ಟಾನ,
ಒಂದೊಂದು ಕೆಲಸಕ್ಕೆ ಅವ ಈ ಒಂದು ಉಪಯೋಗ ಆಗಲಿ ಅನ್ನುವಂಥ ವಿಚಾರ ಇಟ್ಟುಕೊಂಡು ಏನಪ್ಪ ಅಂತಂದ್ರೆ ಭಗವಂತ ಕೊಟ್ಟಾನ. ಅದನ್ನು ನಾವು ತಿಳ್ಕೊಂಡು ನಡಿಬೇಕಾಗ್ಯದ ಅಟ್ಟೆ ಇವತ್ತು.
ಹಾ, ಅದನ್ನು ನಾವು ಉಪಯೋಗ ಮಾಡ್ಕೋಬೇಕು.
ಇರ್ಲಿ, ವಾದ ಪಾಳ್ಯದೊಳಗೆ ವಿಷಯ ನಡೆದೈತೆ ನಮಗ ಮತ್ತು ಸರಜೋಡಿ ಕಲಾವಂತರಿಗೆ ಟೈಮ್ ಇಲ್ಲ ಬೀರು. ಈಗ
ಹಾ, ಏನ್ ನಡೆದಿತ್ತಪ್ಪ ವಿಷಯ?
ನೇರವಾಗಿ ವಿಷಯ ಕಡೆ ಬರೋಣತ್ತ.
ಹೌದು.
ಏನು ವಿಷಯ ನಡೆದೈತ ಕೇಳ, ಧರ್ಮ ಮತ್ತು ಕರ್ಮ
ಹಾ, ಧರ್ಮ ಮತ್ತು ಕರ್ಮ
ಎರಡು ವಿಷಯ ನಡೆದ ಕಾಲಕ್ಕ ನಾ ಧರ್ಮದಿಂದ ನಡೆದ್ರು ಹಿಂಗ ಮುಕ್ತಿ ಮಂದಿರಕ್ಕೆ ಹೋಗ್ಯಾರ.
ಹಾ, ಎಷ್ಟೋ ಮಂದಿ ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟ್ಯಾರತ್ ನಾವು ಹೇಳಿವು.
ನಿಮ್ಮ ಕರ್ಮದಿಂದ ಯಾರು ಹೋಗ್ಯಾರ, ಕರ್ಮದಿಂದ ಯಾರು ಉದ್ಧಾರ ಆಗ್ಯಾರ ಅಂತ ನಾ ಕೇಳಿದ್ನಿ.
ಹಾ, ಅವ್ರು ಏನ್ ಹೇಳ್ತಾರ ಅಚ್ಚ ಕಡೆ ಮಾಸ್ತರ?
ಏನ್ ಹೇಳಿದ್ರ ಅಂತ ಕೇಳಿದ್ರ, ಯಾವ ದೈತರು ಕೂಡ ಕರ್ಮ ಮಾಡಿ ದೈತರ ಕೈಲೇ ಕರ್ಮ ಮಾಡ್ಲಕ್ ಹಚ್ಚದವರು ನಿಮ್ಮವ್ರ ಧರ್ಮವಂತರು.
ಹಾ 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 ಹಾ.
ನಮ್ಮ ಹೊಲದಾಗ ನೀವು ಬರಬೇಡ್ರಿ, ಡೈರೆಕ್ಟ್ ಧರ್ಮ ಬೆಳೆಸ್ಬೇಡ್ರಿ, ಕರ್ಮ ಮಾಡಿ ಕಮ್ಮು ಮಾಡಿ ಬೆಳೆಸ್ರಿ ಅನ್ನುವಂತ ಮಾತು ಹೇಳಿದ್ರು.
ಹೌದು, ನಾವ್ಯಾಕೆ ನಿಮ್ಮ ಹೊಲ ಬರಕ್ ಹೋಗೋನು, ನಮ್ಮ ಹೊಲ ರಗಡ್ ಬೆಳೆಯೋದು ನಾವು ಬೆಳಿ ಮಾಡ್ಕೊಳಕತ್ತೀವಿ.
ಹೇಳಿದಾರ ಒಂದು ಮಾತ.
ಏನ್ ಹೇಳಿದ್ರಪ್ಪ?
ಯಾಕಂತ ಕೇಳಿದ್ರೆ ದೈತನ ಕೈಲೇ ರಾಮ ಸೀತಾದೇವಿನ ಒಯ್ದಂತ ಟೈಮದೊಳಗ ಅಲ್ಲಿ ಏನಾಯ್ತಂತ ಕೇಳಿದ್ರೆ ದೈತರಿಗೆ ಕೇಳಿ,
ಹೌದು, ಹಾ, ಅಲ್ಲಿ ಕರ್ಮ ಮಾಡಿದ್ರ ಅಂತ ಹೇಳಿ.
ಆ ಕರ್ಮ ಮಾಡಿದವ್ರ ಕೈಲಿ ಏನಪ್ಪಾ ಅಂತಂದ್ರ ಹೋಗಿ ಏನಪ್ಪಾ ಅಂತಂದ್ರ ಸೀತಾದೇವಿನ ಶೋಧ ಮಾಡ್ಕೊಂಡು ಬಂದಾರ.
ಹಾ
ಒಂದು ಮಾತು ಹೇಳ್ತೀನಿ, ಅಟ್ಟ ಕರ್ಮ ಮಾಡೋರು ಶ್ರೇಷ್ಠ ಇದ್ರಪ್ಪ ಅಂತಂದ್ರ ಭೂಮಿ ತಲೆ ಮ್ಯಾಗ ಅವ್ರ ಹೆಸರು ಉಳಿಬೇಕಾಗಿತ್ತಲ್ಲ, ಯಾಕೆ ಉಳಿಲಿಲ್ಲ?
ಹಾ, ಯಾಕೆ ಉಳಿಲಿಲ್ಲ?
ದೈತರು ಅಟ್ಟು ಶ್ರೇಷ್ಠ ಇದ್ರು, ಕರ್ಮ ಮಾಡೋರು ಅಟ್ಟು ಶ್ರೇಷ್ಠ ಇದ್ರಪ್ಪ ಅಂತಂದ್ರ ಧರ್ಮ ಅಂತವ್ರ ಕೈಯಾಗ ಯಾಕೆ ಶಕ್ಕ ಸಾತ್ರು?
ಯಾಕೆ ಸತ್ರು ಅಂತ 7 ತಲೆ ರಾವಣ ಸಾತ್ತ.
10 7 ತಲೆ ಮಗನ,
10 ತಲೆ.
10 ತಲೆ ರಾವಣ. ನನ್ನಟ್ಟು ಭಕ್ತಿವನ್ನೇ ಯಾರು ಇಲ್ಲ, ನನ್ನಟ್ಟು ಭಕ್ತಿಯಲ್ಲಿ ಯಾರು ಶ್ರೇಷ್ಠ ಇಲ್ಲ ತವ ತಿಳ್ಕೊಂಡಿದ್ದ ಕರೆ.
ಹಾ, ಕಂಡಾಪಟ್ಟೆ ಕರ್ಮ ಮಾಡಿದ ಅವನು.
ಸಾಕ್ಷಾತ್ ಪರಮಾತ್ಮನ ಕೈಲಿ ಆತ್ಮಲಿಂಗವನ್ನೇ ಪಡ್ಕೊಂಡು ಬಂದಿದ್ದ.
ಹೌದು.
ಆದ್ರೆ ರಾಮನ ಕೈಯಾಗ ಎದ್ರ ಕಾಲಾಗ ಸಿಕ್ಕ ಸತ್ತ.
ಎದರ ಕಾಲಾಗ ಕರ್ಮ ಮಾಡಿದ ಕಾಲಾಗ ಸೀತಾನ ಒಯ್ದಿದ, ಅದಕ್ಕೆ ಕರ್ಮ ತುಂಬಿತ್ತಿ ಅವ್ರದು.
ಮತ್ತೊಬ್ಬರ ಹೆಂಡತಿ ಮ್ಯಾಗ ಮನಸ್ಸು ಮಾಡ್ದ, ಮತ್ತೊಬ್ಬರ ಹೆಂಡತಿ ಮ್ಯಾಗ ಹೋಗಿ ತರ್ಬೇಕತ್ವಾದ. ಮತ್ತ ಅಲ್ಲಿ ಕರ್ಮ ಮಾಡಿ ಕೇಸಂದ್ರೆ ಏನಾದ, ಧರ್ಮವಂತರ ಕೈಯಾಗ ಸಿಕ್ಕ ಸತ್ವಾದ. ಹಂಗ ನಿಮ್ಮ ಕರ್ಮ ಏನಪ್ಪ ಅಂತಂದ್ರೆ ನಮ್ಮ ಕೈಯಾಗ ಒಂದಿಲ್ಲ ಒಂದು ದಿನ ನೀನು ನಾಶ ಆಗೋದ ಕಾಲ ಐತಿ.
ಹಾ, ಹಳಾಗೂ ನಾಶ ಆಗೈತಿ, ಇವತ್ತು ನೀವು ನಾಶ ಹಾಕಿರಿ ನಮ್ಮ ಕೈಯಾಗ. ಒಳ್ಳೆ
ಯಾಕಂತ ಕೇಳಿದ್ರೆ ಬಿರುವಣ್ಣ, ಬೇಕಾದಂತ ತಗೋರಿ ನೀವು ಕರ್ಮ ಯಾವ ಜಾಗದಾಗ ಹೆಚ್ಚು ಹೇಳಿದ್ರ ಅವರು ಕೌರವರು ಪಾಂಡವ್ರು ಯುದ್ಧ ನಡೆದಂಥ ಟೈಮ್ದೊಳಗೆ ಶ್ರೀಕೃಷ್ಣ ಪರಮಾತ್ಮ ಕರ್ಮ ಮಾಡ್ಯಾನ.
ಯಾಕ್ರಿ?
ಅಲ್ಲ, ಅಟ್ಟ ಕೌರವರು ಶ್ರೇಷ್ಠ ಇದ್ರು, ಅವ್ರು 11 ಅಕ್ಷೈನಿ ಸೈನ್ಯ ಇತ್ತು ಕರೆ.
ಹಾ, ಯಾಕೆ ಗೆಲ್ಲಿಲಿಲ್ಲ ಅವರು?
ಆ ಒಂದು ಯುದ್ಧದೊಳಗ ಯಾಕೆ ಗೆಲುವಾಲಿಲ್ಲ ಅವರಿಗೆ?
ಯಾಕೆ ಗೆಲುವಾಲಿಲ್ಲಪ್ಪ? ನಿಂಬಲ್ಲಿ ಕರ್ಮ ಇತ್ತಪ್ಪ, ಹಡ್ದಪ್ಪ.
ಇವರು ಪಂಚ ಪಾಂಡವರು 5 ಮಂದಿ ಇದ್ರು.
ಹಾ, ಇವರು ಧರ್ಮವಂತರಿದ್ರು.
ಇವರು ಧರ್ಮವಂತಿದ್ರು, ಇವ್ರ ಹಂತಕ್ಕ ಧರ್ಮ ಇತ್ತು, ಅದರ ಕಾಲಾಗ ಧರ್ಮಕ್ಕೆ ಜಯ ಆಯ್ತ ಅಲ್ಲಿ.
ಹೌದಾ?
ಕೌರವ್ರು ಏನು ಮಾಡಿದ್ರು, ಕರ್ಮ ಮಾಡಿದ್ರು. ಅವ್ರ ಸೀಮೆ ಅವ್ರ ಹೊಲ ಅವ್ರಿಗೆ ಕೊಡ್ಲಿಲ್ಲ.
ಹಾ,
ದ್ರೌಪದಿ ಸೀರೆ ಸೆಳೆದ್ರು.
ಮಾಲ ಭಂಗ ಮಾಡಿದ್ರು.
ಇಟ್ಟೆಲ್ಲ ಕರ್ಮ ಮಾಡ್ಯಾರ ತಿಳ್ಕೊಂಡೆ ಕರ್ಮಕ್ಕೆ ಜಯ ಆಗಲಿಲ್ಲ, ಧರ್ಮಕ್ಕೆ ಜಯ ಆಯಿತು.
ಮಾಸ್ತರ್ ಶಾಣೆ ಅದಾನಂತ ಮಾಡಿದನ.
ಇನ್ನೊಂದು ಮಾತು ಹೇಳಿದ್ರು ಅವರು, ಯಾವ ಕರ್ಮಕ್ಕೆ ಕಮ್ಮಿ ಮಾಡಿ ಧರ್ಮಕ್ಕೆ ಹೆಚ್ಚು ಮಾಡ್ರಿ ಅಂತ ಹೇಳ್ತಾರ ಅವರು.
ಏನ್ ಹೇಳಿದ್ರಪ್ಪ? ಹಾ, ನಮ್ಮ ವಿಷಯ ಬೆಳೆಸ್ರಿ, ಮುರಿದು ಬೆಳೆಸ್ರಿ.
ಅಲ್ಲ, ಯಾವ ಭಸ್ಮಾಸುರ,
ಹಾ, ಭಸ್ಮಾಸುರ.
ಭಸ್ಮಾಸುರ ಶಿವನ ಕುರಿತು ಭಕ್ತಿ ಮಾಡ್ಲಕತ್ತ, ಬಿರೋನ ತಪಸ್ಸರೆ ಮಾಡ್ಲಕತ್ತ.
ಹೌದಾ?
ಹೆಂಗ ತಪ ಮಾಡ್ಲಕತ್ತ ಕೇಳ, ಉಗ್ರವಾದ ತಪ ಮಾಡ್ದ. ಅವನ ತಪಕ್ಕೆ ಮೆಚ್ಚಿ ಸಾಕ್ಷಾತ್ ಪರಮಾತ್ಮ ದರಿಗಿಳಿದು ಬಂದ.
ಹಾ, ಏನ್ ಕೇಳಿದೆಪ್ಪ?
ಏನ್ ಬೇಕು ಬೇಡು, ಬೇಡಿದ ಕೊಡ್ತೀನಿ ಅಂದ ಕಾಲಕ್ಕ ಅವಾಗ ಪರಮಾತ್ಮ ಹೇಳ್ತಾನ,
ಹಾ, ಏನಂತ ಹೇಳ್ದ ಪರಮಾತ್ಮ?
ನೀ ಏನು ಬೇಡದ ಕೊಡ್ತೀನಪ್ಪ, ಏನು ಬೇಡ್ತಿ ಬೇಡತ್ತೇಳಿ ಭಸ್ಮಾಸುರ ಹೇಳ್ದ ಕಾಲಕ್ಕ,
ಅವಾಗ ಭಸ್ಮಾಸುರ ಏನ್ ಹೇಳ್ದ ಭಗವಂತನ ಬಲ್ಲಿ?
ಯಪ್ಪ ಭಗವಂತ, ನೀ ಬೇಡದವರಿಗೆ ಬೇಕಾದ ಕೊಡುವಂತ ದಯವಂತ ನೀದಿ, ಧರ್ಮವಂತ ನೀದಿ ಕರೆ, ಇವತ್ತು ನನಗೆ ಉರಿ ಹಸ್ತ ಬೇಕು ಅಂತ ಹೇಳ್ದವ.
ಅವಾಗ ಪರಮಾತ್ಮ ತಥಾಸ್ತು ಅಂದ.
ಅವಾಗ ಅವನು ಪರಮಾತ್ಮ ಅವನು ಭಕ್ತಿಗೆ ಮೆಚ್ಚಿ ಭಾವಕ್ಕೆ ಮೆಚ್ಚಿ ತಥಾಸ್ತು ಅಂತ ಹೇಳ್ದ.
ಹೌದು.
ಅವಾಗ ಏನಪ್ಪ ಅಂತಂದ್ರೆ ಪರಮಾತ್ಮನ ಕೈಲಿ ಉರಿ ಹಸ್ತ ಪಡ್ಕೊಂಡ ಏನ್ ಮಾಡ್ದ ಅಂತ ಕೇಳಿದ್ರೆ, ಕೊಟ್ಟಿರ್ತಕ್ಕಂಥವನ ಮ್ಯಾಗೆ ಇದು ಉರಿ ಹಸ್ತ ಕರೆಯದ ಸುಳ್ಳದ ಇಲ್ಲ ನೋಡ್ಬೇಕಂತ ತಿಳ್ಕೊಂಡು ಆ ಕೊಟ್ಟಿರ್ತಕ್ಕಂಥ ಶಿವನ ತಲೆ ಮ್ಯಾಗೆ ಕೈ ಇಡ್ಲಕ್ ಹೊಂಟವ.
ಹಾ, ನೋಡಿ ಅವ್ರ ಕರ್ಮವಂತರ ದಂಧ.
ಕೊಟ್ಟಿರ್ತಕ್ಕಂಥ ಶಿವನ ಮ್ಯಾಗೆ ತಲೆ ಮ್ಯಾಗ ಕೈ ಇಡ್ಲಕ್ ಹೊಂಟ ಪಾರ್ವತಿನ ಪಡಿಬೇಕೆಂಬ ಆಶಯದಿಂದ ಅವಾಗ ಪರಮಾತ್ಮ ವಿಷ್ಣುನ ಅಂತ ಹೋಗಿ ಹೇಳ್ದ ಕಾಲಕ್ಕ
ಏನ್ ಹೇಳ್ದಪ್ಪ ವಿಷ್ಣು ಅಂತ್ಯಾಕ?
ಅವಾಗ ವಿಷ್ಣು ಏನು ಮಾಡ್ದತ್ತ ಕೇಳಿದ್ರ ಮೋಹಿನಿ ರೂಪ ತೊಟ್ಟು ಬಂದು
ಹಾ, ಮೋಹಿನಿ ರೂಪ ತೊಟ್ಟು ಬಂದು
ಅವನ ರೂಪಕ್ಕೆ ಮರಳಾಗಿ ಅವನ ಲಾವಣ್ಯಕ್ಕೆ ಮೆರಳಾಗಿ ಭಸ್ಮಾಸುರ ಏನು ಮಾಡ್ತಾನಂತ ಕೇಳಿದ್ರ ಆಕಿ ನಿನಗೆ ಮದುವೆ ಮಾಡ್ಕೋಬೇಕಾಗ್ಯದ, ನಿನ್ನ ಮ್ಯಾಗ ಮನಸ್ಸಾಗ್ಯದತ್ತೆ ತಿಳ್ಕೊಂಡು ಹೇಳ್ದಾಕ್ರ.
ಹಾ, ಅವಾಗ ಮೋಹಿನಿ
ಅವಾಗ ಮೋಹಿನಿ ಹೇಳ್ತಾಳ, ನೀನ್ ನನ್ನಂಗ ಮಾಡ್ದಂಗ ಮಾಡ್ದಪ್ಪ ಅಂತಂದ್ರ
ನಿನ್ನ ನಾ ಮದುವೆ ಹಾಕಿನಿ.
ಇಲ್ಲ ಅಂದ್ರೆ ಇಲ್ಲ ಅಂತಂದ ಕಾಲಕ್ಕ ಆಯ್ತು ನೀ ಹೆಂಗ ಮಾಡ್ತಿ ಮಾಡ ಅಂದ ಕಾಲಕ್ಕ ಭಸ್ಮಾಸುರ್ ಏನು ಮಾಡ್ಲಕತ್ತ ಕೇಳಿದ್ರ ಆ ಮೋಹಿನಿ ರೂಪ ತೊಟ್ಟೇನು ಬಂದಿದ್ದಲ್ಲ ವಿಷ್ಣು.
ಹೌದು.
ಅವಾಗ ನರ್ತನ ಮಾಡ್ಲಕತ್ತ ಕಾಣ ಕಾಣ ಉತ್ತತ್ತಿ ಎಲ್ಲಿಗೆ ಬತ್ತು ಸಂಘ ಎಂದಂಗ ಆ ಟೊಂಕಿಗೆ ಬತ್ತು, ಮೊಳಕಾಲಿಗೆ ಬತ್ತು, ಟೊಂಕಿಗೆ ಬತ್ತು, ಮುಂಡಿಗೆ ಬತ್ತು, ತೆಲಿಗೆ ಬತ್ತತ್ತೆ ತನ್ನ ಹಸ್ತ ತನ್ನ ತಲೆ ಮ್ಯಾಗ ಇಟ್ಕೊಂಡು ಬಿಟ್ಟವ.
ಹಾ, ತಲೆ ಮ್ಯಾಗ ಇಟ್ಕೊಂಡು ಬಿಟ್ಟ ಭಸ್ಮಾಸುರು ಸುಟ್ಟು ಸತ್ತೋದ.
ತಾವಾಗ ಹಂಗ ಮೋಹಿನಿ ಮಾಡ್ದಲ್ಲ ಹಂಗ ತನ್ನ ಹಸ್ತ ತನ್ನ ತಲೆ ಮ್ಯಾಗ ಇಟ್ಕೊಂಡು ಬಿಟ್ಟ, ತಾನೇ ಸುಟ್ಕೊಂಡು ಹೋದ ಅಲ್ಲಿ.
ಹಾ, ಇಲ್ಲಿ ಯಾವಾಗ ಹೆಚ್ಚಾಯ್ತು?
ಅಲ್ಲಿ ಧರ್ಮದಿಂದ ಪರಮಾತ್ಮ ಕೊಟ್ಟದ್ದು ಖರೆ ಐತೆ ಖರೆ, ಇವ್ರು ಅಧರ್ಮ ಹೆಂಗ್ ಮಾಡ್ಲಕತ್ರು?
ಹಾ, ಎಲ್ಲ ಇವ್ರು ಮಾಡಿದ ಕರ್ಮ ರೀ. ಹೌದು
ಯಾಕತ್ತ ಕೇರ ಜಗತ್ತಿನೊಳಗ ಧರ್ಮಕ್ಕೆ ಜಯ ಐತಿ ಹೊರತಾಗಿ ಕರ್ಮಕ್ಕೆ ಎಲ್ಲಿ ಇಲ್ಲಿ ಬೀರುವಣ್ಣ.
ಹೌದು. ನಮ್ಮ ಏನ್ ಹೇಳ್ಯಾರಪ್ಪ?
ಅದಕ್ಕೆ ಹೇಳ್ಯಾರ. ಯಾಕತ್ತ ಕೇರ ಕರ್ಮ ನಿಮಗೆ ಯಾವತ್ತೂ ಬೆನ್ನು ಬಿಡಲ್ಲ ತೇರ, ಒಂದಿಲ್ಲ ಒಂದು ದಿನ ನಿಮಗೆ ಕಾಡ್ತತಿ ಆಯ್ತು.
ಹೌದು, ವಿಧಿಗಂಜಿ ಹೊತ್ತು ಕಾಡ ಸೇರಿದರೆ ಸರ್ಪ ಕಚ್ಚೋದು ಬೆನ್ನ ಬಿಡದಯ್ಯ.
ನೀ ಬೇಕಾದಟ್ಟು ಎಲ್ಲಿ ಹೋದ್ರು ನಿನ್ನ ಕರ್ಮ ನಿನಗೆ ಬಿಡಂಗಿಲ್ಲ.
ಹೌದು
ಹಂಗಲ್ಲ, ಧರ್ಮ ಬೇಕಾದಂಥದ್ದು ಎಲ್ಲಿ ಬೇಕಾದಲ್ಲಿ ಹೋಗಿ ನೀ ಧರ್ಮದಿಂದ ನಡೆದೆ ಅಂದ್ರ ನಿನಗೆ ಯಾವತ್ತು ಧರ್ಮ ಕೈ ಬಿಡಂಗಿಲ್ಲ, ಯಾವತ್ತು ಕಾಪಾಡ್ತದ. ಇದು ಮೊದಲು ತಲೆಯಾಗಿಟ್ಕೋ.
ಹೌದಪ್ಪ, ಹೌದು. ಧರ್ಮದಿಂದ ನಡ್ರಿ, ಓ ಧರ್ಮದಿಂದ ನಡ್ರಿ ಅಂತೇಳಿ ಬಹಳ ಮಹಾತ್ಮರು ಹೇಳಿ ಹೋಗ್ಯಾರ.
ಹಂಗೇನೆ ಧರ್ಮದ ಕಟ್ಟಿ ಸದ್ಯ ನಮ್ಮಲ್ಲಿ ಐತಿ ಬೀರೋಣ್ಣ.
ಹೌದಪ್ಪ, ಹೌದು. ಬೆವ್ರಿಯಾಗ ಐತಿ ಧರ್ಮದ ಕಟ್ಟಿ.
ಹೊಣ್ಣ ಬೇವರಿಗೆ ಒಳಗ ಧರ್ಮದ ಕಟ್ಟಿ ಐತಿ, ಹಂಗ ನಿಮ್ಮಲ್ಲಿ ಕರ್ಮದ ಕಟ್ಟಿ ಎಲ್ಲಿ ಐತಿ?
ಹೌದು, ಎಲ್ಲೈತಿ ತೋರಿಸ್ರಿ ಮುಂದಿನ ಸಂಧಿಗೆ.
ನಮ್ಮಲ್ಲಿ ಸತ್ಯ ಧರ್ಮರ ತಾಗಿ ಹೋಗ್ಯಾರ.
ಏ ಆಗ್ಯಾರಲ್ಲ,
ಮತ್ತ ನಿಮ್ಮಲ್ಲಿ ಯಾರೇ ಕರ್ಮ ಮಾಡ್ದವ್ರ ಕರ್ಮದ ಏನು ಕೂನ್ ಉಳ್ದೈತಿ?
ಕರ್ಮವಂತರು ಎಲ್ಲಿ ಅದಾರ ತೋರಿಸ್ರಿ ನೋಡ. ಗಪ್ಪು ಮತ್ತೆ ಗಪ್ಪು. ಹಾಂ, ನಮಗೆ ಇಟ್ಟು ಕಾಡ್ತಿ, ಮನ್ಯಾಗ ಆಯಿಗೆ ಇಟ್ಟು ಕಾಡ್ಲಕ್ಕಿಲ್ಲ ತಿನ್ನ. ಹಾಂ, ಇಟ್ಟೆ ಹೆಂಗೆ ಕಾಡೋದು?
ಹಾ, ಇರ್ಲಿ, ಅವ್ರ ಕಡೆ ಲಕ್ಷ್ಯ ಕೊಡ್ಬೇಡಿ.
ಹಾ, ಹೋಗ್ಲಿಪ್ಪ.
ಯಾಕತ್ಕೇರ ಜಗತ್ತಿನೊಳಗ ಧರ್ಮವಂತರನ್ನುವಂಥದ್ದು ಭಾಳ ಹೆಚ್ಚಿಗೆ ಅದ ಅನ್ನುವಂಥ ಮಾತನ್ನ ಹೇಳಿ ಏನ್
ಹೇಳಿ ಇನ್ನೂ ಒಂದು ಹುಣಸು ಅಣ್ಣ ಒಂದು ಮಾತಂದ, ಇಂಡಿ ತಾಲೂಕದವ್ರು ಹಿಂಡಿ ತಿನ್ಕೋತ ಹೋರಿಯತ್ತ, ಇಂಡಿ ತಾಲೂಕದವ್ರು ಪೈಪ್ ಏರಿಸ್ತೇವ ಮಗಳ.
ಯಾನ ಏಯ್
ಜಟ್ಯಪ್ಪ ಹೋಗ್ಯಾರ ನಮ್ಮ ಜಟ್ಯಪ್ಪ. ಹಾಂ, ಹಿಂಡಿ ಹೆಂಗೆ ತಿನ್ನೋದು?
ಇರ್ಲಿ. ಯಾಕತ್ ಕೇಳಿದ್ರೆ ಆ ವಿಷಯ ನೋಡು, ನಾವು ಏನೇ ಮಾತಾಡಿದ್ರು ಒಬ್ಬ ಕಲಾವಿದರಿಗೆ ಪೆಟ್ಟಾಗಿರ್ಬಾರ್ದು.
ಹೌದು.
ನಾವು ಯಾಕತ್ ಕೇಳಿ ನಾವು ದಿನ ಒಂದು ಊರಿಗೆ ಹಾಡಿಕೆ ಹೋಗೋರು, ದಿನ ಒಂದು ಊರು ನೀರು ಕುಡಿಯೋರು.
ಏ ಕುಡಿಯೋರು ಹೇಳೋರು ಇದ್ದಂಗೆ ನಾವು ಇಲ್ಲಿದೊಯ್ದು ಅಲ್ಲಿ ಹೇಳೋರು, ಅಲ್ಲಿದೊಯ್ದು ಅಲ್ಲಿ ಹೇಳೋರು.
ಯಾಕತ್ಕೇರ್ ನಾವು ತಿಳ್ಕೊಂಡು ನಾವು ಬೆಳ್ಕೋಬೇಕಾಗೈತಿ. ಹೆಸರು ಮಾಡ್ರಿ, ಜಗದ್ಯಾಡ್ರಿ, ಕುಣದ್ಯಾಡ್ರಿ, ಬೆಕ್ಕಾದ ಮಾಡ್ರಿ ಕರೆ. ಆದ್ರೆ ಜಗಳದ ಮೋತಿ ತಂದು ಮತ್ತೊಬ್ಬರಿಗೆ ಕಲಾವಿದರಿಗೆ ನಾವು ಕೆಗ್ಗಳು ಮಾಡಿ ಬೆಳಿತೇವಂದ್ರೆ ಭಗವಂತ ಎಂದು ನಮಗೆ ಕಾಪಾಡಂಗಿಲ್ಲ.
ಏ ಹಂಗೆ ಹಂಗೆ ಬೆಳೆಸ್ತಾರ. ನಮ್ಮ ಹಂತ್ಯಾಕ ಬೇಕಾದು ಅಂತ ಕಲಾ ನರ್ತನೆ ಮಾಡಿ ಬೆಳಿಬೇಕ್ರಿ. ಒಬ್ರು ತಲೆ ಮ್ಯಾಗ ಕಾಲು ಕೊಟ್ಟು ಬೆಳೆದ್ರ ಅದೇ ಅದಕ್ಕೆ ಬಂತು.
ನಿನ್ನೆನೆ ಅವ್ರ ಪಿಂಟು ಅಣ್ಣ ನಾವು ನಿನ್ನೆ ಹೊತ್ತು ಮುಣಗೋತಾನೆ 7 ಗಂಟೆ ತನಕ ಕಾರ್ಯಕ್ರಮ ಮಾಡಿದೆವು ರಾತ್ರಿ ಉಮದಿ ಒಳಗೆ.
ಹಾ, ಇವರು ಗುರುಗಳು ನಾವೇ ಕಾರ್ಯಕ್ರಮ ಮಾಡಿದೆ. ಮಂದಿ ಏನತ್ತು, ಏನು ಹಾಡ್ತಾವ ಹುಡುಗರು ಅಂದ್ರು. ಇಲ್ಲಿ ಏನು ಅಲ್ಲಕತ್ತಾರ ಗೊತ್ತಿಲ್ಲ. ಅವಾಗ ಅಂತಂದಿರಿ ಅವಾಗ ಕೆಟ್ಟ ಜಗಳ ಆಡ್ತಾವತ್ತಾರ.
ಏ
ಯಾಕ್ರಿ
ಹಂಗೆ ಅನಿಸ್ಕೊಳ್ಳೋದು ಬೇಡ,
ಅವಾಗ? ಹಾ, ರಾತ್ರಿ 10ರ ತನ ಹಾಡೋನು ಸುಮ್ಮ ಕುಂದ್ರ ಯಪ್ಪ ನೀ.
ನಾವು ಅದೇ ಹೇಳ್ತೇವೆ. ಏ
ಎಮ್ಮೆ ತಿಂಡುದಿತ್ತಂದ್ರೆ ಹೋಗಿ ಹಿಂಡ್ಕೊಂಬ ಹೋಗು. ಎಮ್ಮೆ ಎಮ್ಮೆ ಹಿಂಡು ಹೋಗಲ್ಲ.
ಇರ್ಲಿ ಬೀರೋಣ್ಣ, ಇರ್ಲಿ, ಭಾಳ ಮಾತಾಡೋದು ಬೇಡ. ನಾವು ಮುಂದೆ ಕಾರ್ಯಕ್ರಮ ಹೋಗೋದೈತಿ. ಅವ್ರಿಗೆ ಹೇಳ್ದಂಗೆ ಬಾಯಿಲಿ ಅಂದಂಗೆ ಆಗಲ್ಲ ಕಕ್ಕ. ಅದೇನು ಏ ಕಕ್ಕ ಅವ ಅತ್ತನ ಕರೆ. ಹಾಂ, ಇವನು ಹಿಡ್ಕೊಂಡು ಒಯ್ರಿ ಆ ಕಡೆ, ಅವನಿಗೆ ಒಯ್ರಿ ಎಮ್ಮೆ ಹಿಂಡ್ಲಕ್ಕ.
BHIRAPPA ಅಲ್ಲಿ ಇದ್ರಾಗ ಅದ ಸಿಡ್ಯಾಣದಾಗ.
ಏ ಅದಕ್ಕಿರ್ಲಿ, ಇನ್ನು ಭಾಳ ಮಾತಾಡ್ಲಾರ್ದೆ ಒಂದು ನಾಲ್ಕು ನುಡಿ ಸತ್ಯ. ಹಾಂ, ಈಗ ನಾಲ್ಕು ನುಡಿ ಸತ್ಯ ಸುಂದರವಾದ ಚಾಲ್ ಹಾಡಿ ಪಾಳ್ಯ ಕೊಡೋಣತ್ತ
ಆಯ್ತು ಆಗ. ಹಾಂ.
ಅಣ್ಣ. ಹೇಳ ನಾವು ಯಾಕವ ಹೇಳ್ತಾನ ಕರೆ, ಬೀರಪ್ಪ ಹೇಳ್ತಾನ ಬಾಯಿಲೆ ಕರೆ.